ಇನ್ನೂ ಸ್ವಲ್ಪ ದಿನ ಕರ್ನಾಟಕ ರಾಜಕಾರಣದಲ್ಲಿ ಹೀಗೆ ಮುಂದುವರಿಯಲಿದ್ಯಂತೆ ಹೈಡ್ರಾಮಾ. ಬಿಜೆಪಿಗೆ ಅಧಿಕಾರ ಹಿಡಿಯೋದು ತ್ರಾಸಾದ್ರೂ ಮೈತ್ರಿ ಸರ್ಕಾರ ಬೀಳಿಸೋದು ಸಲೀಸು. ಹೇಗೆ ಅಂತೀರಾ? ಕರ್ನಾಟಕ ರಾಜಕೀಯದ ಡ್ರಾಮಾ ಇನ್ನೂ ಕೆಲ ದಿನಗಳ ಕಾಲ ಮುಂದುವರಿಯತ್ತೆ. ಇಬ್ರು ಪಕ್ಷೇತರ ಶಾಸಕರು ಸರ್ಕಾರಕ್ಕೆ ಕೊಟ್ಟ ಬೆಂಬಲ ಹಿಂಪಡೆದಿರೋದ್ರಿಂದ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರಕ್ಕೆ ಸಣ್ಣದೊಂದು ಶಾಕ್ ಕೊಟ್ಟಿದೆ. ಆದ್ರೆ ಬಿಜೆಪಿಯಿಂದ ಸರ್ಕಾರ ರಚನೆ ಆಗ್ಬೇಕು ಅಂದ್ರೆ ತುಂಬಾ ದೂರದ ಹಾದಿ ಸಾಗಬೇಕು. ಇನ್ನೂರ ಇಪ್ಪತ್ನಾಲ್ಕು ಸದಸ್ಯ ಬಲದ ಕರ್ನಾಟಕ ವಿಧಾನಸಭೆಯಲ್ಲಿ ಕಾಂಗ್ರೆಸ್ನ ಎಂಬತ್ತು, ಜೆಡಿಎಸ್ನ ಮೂವತ್ತೇಳು ಹಾಗೆ ಬಿಜೆಪಿಯ ನೂರ ನಾಲ್ಕು ಶಾಸಕರಿದ್ದಾರೆ. ಒಂದು ವೇಳೆ ಈಗಿನ ಸರ್ಕಾರವನ್ನ ಉರುಳಿಸಬೇಕು ಅಂದ್ರೆ ಕನಿಷ್ಠ ಹದಿನಾಲ್ಕು ಶಾಸಕರು ರಾಜೀನಾಮೆ ಕೊಡಬೇಕು. ಆಗ ವಿಧಾನಸಭೆಯಲ್ಲಿ ಒಟ್ಟಾರೆ ಸಂಖ್ಯಾಬಲ ಕುಸಿದು ಬಿಜೆಪಿಗೆ ಸರ್ಕಾರ ರಚನೆಗೆ ಅವಕಾಶ ಸಿಗತ್ತೆ. ಆದ್ರೆ ಮೂಲಗಳು ಹೇಳೋ ಪ್ರಕಾರ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡುವ ವಿಚಾರವಾಗಿ ಬಿಜೆಪಿಯ ರಾಜ್ಯ ನಾಯಕರು ಹಾಗೆ ಕೇಂದ್ರ ನಾಯಕರ ಮಧ್ಯ ಏಕಾಭಿಪ್ರಾಯ ಇಲ್ಲ. ಮುಂಬರುವ ಲೋಕಸಭಾ ಚುನಾವಣೆಗೆ ನಾಯಕತ್ವ ವಹಿಸಿಕೊಳ್ಳೋಕೆ ರಾಜ್ಯದಲ್ಲಿ ತಯಾರಿ ಮಾಡಬೇಕು ಅನ್ನೋ ಉಮೇದು ಕೇಂದ್ರ ನಾಯಕರದ್ದು. ರಾಜ್ಯ ಮಟ್ಟದಲ್ಲಿ ಯಡಿಯೂರಪ್ಪನವರಿಗೆ ಲೋಕಸಭೆ ಚುನಾವಣೆಗೆ ಮುಂಚೆನೆ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ರಚಿಸಬೇಕು ಅನ್ನೋ ಆಸೆ ಇದೆ. ಆದ್ರೆ ಸಂಖ್ಯಾಬಲವನ್ನ ನೋಡೋದಾದ್ರೆ ಈಗಿನ ಸರ್ಕಾರವನ್ನ ಕೆಡವಿ ಮತ್ತೆ ಅಧಿಕಾರ ಹಿಡಿಯೋದು ಬಿಜೆಪಿಗೆ ತುಂಬಾ ಕಷ್ಟದ ಕೆಲಸ. ಮೂಲಗಳಿಂದ ನಮ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಬುಧವಾರದಂದು ಕಾಂಗ್ರೆಸ್ನ ನಾಲ್ವರು ಶಾಸಕರು ರಾಜೀನಾಮೆ ಸಲ್ಲಿಸಬಹುದು. ಈ ಮಧ್ಯ ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲವನ್ನ ಸೋಮವಾರ ಹಿಂಪಡೆದ ಶಾಸಕರೊಬ್ಬರು ಮತ್ತೆ ಕಾಂಗ್ರೆಸ್ ಜೆಡಿಎಸ್ಗೆ ಬೆಂಬಲ ಸೂಚಿಸಬಹುದು ಅನ್ನೋ ಮಾತಿದೆ. ಅದರ ಅರ್ಥ ಬಿಜೆಪಿ ಸರ್ಕಾರ ರಚಿಸಬೇಕು ಅಂದ್ರೆ ಕನಿಷ್ಠ ಹನ್ನೊಂದಕ್ಕೂ ಹೆಚ್ಚು ಶಾಸಕರು ರಾಜೀನಾಮೆ ಕೊಡುವಂತೆ ಮಾಡಬೇಕು. ಪಕ್ಷೇತರರು ಸರ್ಕಾರಕ್ಕೆ ಕೊಟ್ಟಿದಂತಹ ಬೆಂಬಲ ವಾಪಸ್ ಪಡೆದ್ರು ಕೂಡ ನಾನು ಆರಾಮಾಗೇ ಇದ್ದೀನಿ, ಯಾವುದೇ ಆತಂಕ ಇಲ್ಲ ಅಂತ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹೇಳಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಜೆಡಿಎಸ್ ಹೇಳಿಯಾಗಿದೆ, ಒಂದು ವೇಳೆ ನಮ್ಮ ಗರಿ ಕೀಳ್ತೀವಿ ಅಂತ ಬಂದ್ರೆ ಬಿಜೆಪಿಯಿಂದಾನೇ ಐವರು ಶಾಸಕರನ್ನ ನಮ್ಮ ಕಡೆ ಸೆಳ್ಕೋಬೇಕಾಗತ್ತೆ ಅಂತ ಅಂದಿದ್ದಾರೆ. ಆ ಕಾರಣಕ್ಕೆ ಗುರುಗ್ರಾಮದ ರೆಸಾರ್ಟ್ಗಳಲ್ಲಿ ತನ್ನ ಶಾಸಕರನ್ನ ಜೊತೆಗೆ ಇರಿಸಿಕೊಂಡು ಬಿಜೆಪಿ ನಾಯಕರು ಕಾವಲ್ ಕಾಯ್ತಾ ಕೂತಿದ್ದಾರೆ. ಯಡಿಯೂರಪ್ಪನವರು ಈ ರೀತಿ ಹೇಳ್ತಾರೆ, ನಮ್ಮ ಶಾಸಕರನ್ನ ಕಾಂಗ್ರೆಸ್ ಹಾಗೆ ಜೆಡಿಎಸ್ ನಿಂದ ರಕ್ಷಿಸ್ಕೊಳ್ಳೋಕೆ ಹೀಗ್ ಮಾಡಿದೀವಿ ಎಂದಿದ್ದಾರೆ. ಆದ್ರೆ ಲೋಕಸಭೆ ಚುನಾವಣೆ ತಯಾರಿಗಾಗಿ ಈ ಶಾಸಕರ ಜೊತೆಗೆ ಕೇಂದ್ರದ ನಾಯಕರು ಮಾತುಕತೆ ನಡೆಸೋ ಕಾರಣಕ್ಕೆ ಕರೆಸ್ಕೊಂಡಿದ್ದಾರೆ ಅನ್ನೋ ಒಂದು ಮಾತಿದೆ. ಕರ್ನಾಟಕದಿಂದ ಹೋಗಿರುವ ಶಾಸಕರು ಬಿಜೆಪಿ ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ಅವ್ರನ್ನ ಭೇಟಿಯಾಗಲಿದ್ದಾರೆ. ಆದ್ರೆ ಸದ್ಯಕ್ಕೆ ಇನ್ನೂ ಭೇಟಿಯಾಗಿಲ್ಲ. ಒಂದು ವೇಳೆ ಬುಧವಾರದಂದು ಭೇಟಿ ಸಾಧ್ಯವಾದ್ರೆ ಮೂಲಗಳ ಪ್ರಕಾರ ಅದು ಅಸಾಧ್ಯ. ಶಾಸಕರೆಲ್ಲ ಗುರುವಾರದಂದು ರಾಜ್ಯಕ್ಕೆ ವಾಪಸ್ ಬರಲಿದ್ದಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನ ಡಿ ಕೆ ಶಿವಕುಮಾರ್ ಅವರು ಕೋಪ ಮಾಡಿಕೊಂಡಿರುವ ಐವರು ಶಾಸಕರನ್ನ ಮನವೊಲಿಸುವ ಕೆಲಸ ಫೈನಲ್ ಆಗಿ ಮಾಡಲಿದ್ದಾರೆ. ಆ ಐದು ಜನ ಶಾಸಕರು ಸದ್ಯಕ್ಕೆ ಮುಂಬೈನಲ್ಲಿದ್ದಾರೆ ಅಂತ ಹೇಳಲಾಗಿದೆ. ಶಿವಕುಮಾರ್ ಅವರು ಅಧಿಕೃತ ಕೆಲಸದ ಮೇಲೆ ಅಲ್ಲಿಗೆ ಹೋಗಿದ್ದಾರೆ. ಔರಂಗಾಬಾದ್ನಲ್ಲಿ ಅಧಿಕೃತ ಕಾರ್ಯಕ್ರಮ ಇದೆ. ಅಲ್ಲಿಗೆ ಹೋಗೋ ಮುಂಚೆ ಶಾಸಕರನ್ನ ಭೇಟಿಯಾಗಿ ಮಾತುಕತೆ ನಡೆಸಲಿದ್ದಾರೆ. ಸಂಪುಟದಲ್ಲಿ ಸ್ಥಾನ ಸಿಕ್ಕಿಲ್ಲ ಅಂತ ಶಾಸಕರು ಸಿಟ್ಟು ಮಾಡ್ಕೊಂಡು ಕೂತಿದ್ದಾರೆ. ಶಿವಕುಮಾರ್ ಅವ್ರನ್ನ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತಾರೆ ಅಂತ ಮೂಲಗಳು ಹೇಳ್ತಾವೆ. ಒಂದು ವೇಳೆ ಸಂಧಾನ ವಿಫಲವಾದ್ರೆ ಕೆಲವು ತಂತ್ರಗಳನ್ನ ಜೊತೆಗಿಟ್ಕೊಂಡಿದ್ದಾರೆ. ಐವರು ಶಾಸಕರು ಸಂಧಾನಕ್ಕೆ ಬಗದೇ ಇದ್ದಲ್ಲಿ ಈಗ ನಾಲ್ವರು ಕಾಂಗ್ರೆಸ್ ಸಚಿವರಿಂದ ರಾಜೀನಾಮೆ ಕೊಡಿಸಲಾಗತ್ತೆ. ಆ ಸ್ಥಾನವನ್ನ ಕೊಡಿಸುವಂತಹ ಮಾತು ಕೊಡ್ಲಾಗತ್ತೆ ಅಂತ ಹೇಳ್ತವೆ ಮೂಲಗಳು. ಆದ್ರೆ ಈ ಐವರು ಶಾಸಕರು ಕೂಡ ಸಂಧಾನಕ್ಕೆ ಒಪ್ತಾರಾ ಅಂತ ಖಾತ್ರಿ ಇಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಸಂಧಾನ ವಿಫಲವಾದ್ರೆ ನಾಲ್ವರು ಶಾಸಕರು ಕಾಂಗ್ರೆಸ್ನಲ್ಲಿ ಉಳಿಯೋ ಸಾಧ್ಯತೆಗಳಿಲ್ಲ. ಕಾಂಗ್ರೆಸ್ನ ನಾಲ್ವರು ಶಾಸಕರು ರಾಜೀನಾಮೆ ಕೊಟ್ಟರು ಬಿಜೆಪಿಗೆ ದಾರಿ ಏನ್ ಸರಳವಾಗಿಲ್ಲ. ಸಂಖ್ಯಾಬಲ ಅವ್ರ ಪರವಾಗಿಲ್ಲ. ಆದ್ರೆ ಇನ್ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಜೆಡಿಎಸ್ನ ಇನ್ನಷ್ಟು ಶಾಸಕರಿಂದ ರಾಜೀನಾಮೆ ಕೊಡಿಸೋಕೆ ಬಿಜೆಪಿ ಪ್ರಯತ್ನ ಮಾಡುತ್ತೆ. ಇದರಿಂದ ಸರ್ಕಾರ ಅಲುಗಾಡೋಕೆ ಶುರುವಾಗತ್ತೆ. ಮತ್ತೆ ಅಂತ ಸಂದರ್ಭದಲ್ಲಿ ಮುಂದಿನ ಲೋಕಸಭಾ ಚುನಾವಣೆ ಮುಗಿಯೋ ತನಕ ಸರ್ಕಾರವನ್ನ ಅಮಾನತಿನಲ್ಲಿ ಇಡುವಂತೆ ಶಿಫಾರಸ್ ಮಾಡೋ ಸಾಧ್ಯತೆ ಕೂಡ ಇದೆ. ಇವೆಲ್ಲ ನೋಡ್ತಾ ಇದ್ರೆ ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ಈ ಹೈಡ್ರಾಮಾಗಳು ಇನ್ನೂ ಮುಂದುವರಿಯತ್ತೆ. ಈಗ ಸದ್ಯಕ್ಕೆ ಮುಗಿಯುವಂತದ್ದಲ್ಲ ಅನ್ಸತ್ತೆ. ನೋಡೋಣ ಇನ್ನು ಮುಂದೆ ಏನೆಲ್ಲ ಆಗತ್ತೆ ಅಂತ.